Hi fam, welcome back to Prasanna Dhanush YouTube channel.
So welcome guys.
Yes, ಮೊದಲನೇದಾಗಿ viratkohli ಅವರಿಗೆ ಮತ್ತು ಅನುಷ್ಕಾ ಶರ್ಮಾ ಅವರಿಗೆ ಕಂಗ್ರ್ಯಾಚುಲೇಷನ್ಸ್. ಅನುಷ್ಕಾ ಶರ್ಮಾ ಅವರು ಎರಡನೇ ಮಗುಗೆ ಜನ್ಮ ನೀಡಿದ್ದಾರೆ.
So guys, finally junior king Kohli ಬಂದರು ಅಂತಲೇ ಹೇಳ್ಬೋದು.
ಎಸ್,
ಸೊ ತುಂಬ ಖುಷಿ ವಿಚಾರ ಏನಪ್ಪ ಅಂದರೆ, ಇಂಡಿಯನ್ ಕ್ರಿಕೆಟ್ ಟೀಮ್ಗೆ ಅವರು ಕೂಡ ಕಾಂಟ್ರಿಬ್ಯೂಷನ್ ಮಾಡ್ಬೋದು ಅಂತ ಇದೆ. Because ಅವರು ಒಂದು ಗಂಡು ಮಗುಗೆ ಜನ್ಮ ಕೊಟ್ಟಿರೋದು. ಸೊ ಇದಕ್ಕೂ ಮುಂಚೆ ಒಂದು ವಮಿಕಾ ಅಂತ ನಿಮ್ಗೆ ಗೊತ್ತೇ ಇದೆ. ಸೊ ಹೆಣ್ಣು ಮಗುಗೆ ಜನ್ಮ ನೀಡಿದರು. ಸೊ ಆಫ್ಟರ್ ಲಾಂಗ್ ಟೈಮ್ ಮತ್ತೆ ಈಗ ಎರಡನೇ ಮಗುಗೆ ಸೊ akaay ಅಂತ ಹೆಸರಿಟ್ಟಿದ್ದಾರೆ ಆ್ಯಕ್ಚುಲಿ ಅವರು.
ಲಂಡನ್ಗೆ ಹೋಗ್ಬಿಟ್ಟು ಅವರು ಡೆಲಿವರಿ ಮಾಡಿಸ್ಕೊಂಡ್ರು. ಆ್ಯಂಡ್ ರೀಸೆಂಟಾಗಿ 5 ಡೇಸ್ ಬಿಫೋರ್ ಡೆಲಿವರಿ ಆಗಿದೆ. ಆ್ಯಂಡ್ ಇವಾಗ ಅಪ್ಡೇಟ್ ಮಾಡಿದ್ದಾರೆ viratkohli ಅವರು.
ಎಸ್, ಸೊ ಸೋಷಿಯಲ್ ಮೀಡಿಯಾದಲ್ಲಂತೂ ಫುಲ್ಲು viratkohli ಅವ್ರದ್ದೇ ನ್ಯೂಸು. ಆ್ಯಂಡ್ ಇನ್ನೊಂದು ಏನಪ್ಪ ಅಂತಂದರೆ, akaay ಹೆಸರಲ್ಲಿ ಹೆಚ್ಚು ಕಮ್ಮಿ ಒಂದು 100 ಇನ್ಸ್ಟಾಗ್ರಾಮ್ ID account ಕೂಡ ಓಪನ್ ಆಗಿಬಿಟ್ಟಿದೆ.
ಫೇಕ್ ಫ್ಯಾನ್ ಪೇಜ್ ಅಕೌಂಟ್ಗಳು ಕ್ರಿಯೇಟ್ ಆಗಿದೆ, ಫೇಕ್ ಐಡಿಗಳು ಕ್ರಿಯೇಟ್ ಆಗಿಬಿಟ್ಟಿದೆ ಆಲ್ರೆಡಿ ತುಂಬ.
ಎಸ್, ಸೊ ಆ್ಯಂಡ್ ಫೈನಲಿ ಇನ್ನೊಂದು ಏನಪ್ಪ ಅಂತಂದರೆ ಗೈಸ್, ಸೊ ತುಂಬ ಜನ ಕೇಳ್ತಾ ಇರ್ತೀರಾ ಆ್ಯಂಡ್ ತುಂಬ ಕ್ರಿಟಿಕ್ಸ್ ಕೂಡ ಬಂದಿದೆ. ಏನಪ್ಪ ಅಂತಂದರೆ, viratkohli ಅವರು ಇಂಡಿಯನ್ ಟೀಮ್ಗೆ ಆಡ್ತಾರೆ ಆ್ಯಂಡ್ ಇಂಡಿಯಾದಲ್ಲಿ ಯಾಕೆ ಡೆಲಿವರಿ ಮಾಡಿಸಿಲ್ಲ, ಯಾಕೆ ಇಂಡಿಯಾದಲ್ಲಿ ಹಾಸ್ಪಿಟ್ಲ್ಗಳಿಲ್ವಾ, ಇಂಡಿಯಾದಲ್ಲಿ ಡಾಕ್ಟ್ರುಗಳಿಲ್ವಾ ಡೆಲಿವರಿ ಮಾಡಿಸುವಂಥವ್ರು, ನಿಮ್ಮ ಮಕ್ಕಳೇನು ಅಷ್ಟೊಂದು ಇಂಪಾರ್ಟೆಂಟಾ, ನಿಮ್ಮ ದುಡ್ಡನ್ನ ಯಾಕೆ ಇಲ್ಲಿಗೆ ಮಾಡ್ತಾ ಇಲ್ಲ, ಅಲ್ಲೋಗಿ ಕರ್ಕೊಂಡೋಗಿ ದುಡ್ಡು ಯಾಕೆ ಖರ್ಚು ಮಾಡ್ತಾ ಇದ್ದೀರಾ ಅಂತ ತುಂಬ ಜನ ಕ್ವಶನ್ಸ್ಗಳು ಬಂದಿದೆ. ಸೊ ಅದಕ್ಕೆ ಮೇಯ್ನ್ ರೀಸನ್ ಏನಪ್ಪ ಅಂತಂದರೆ, ಅವ್ರದ್ದು ಒಂದು viratkohli not ನಮ್ಮ ಥರ ಸಣ್ಣ ಪುಟ್ಟ ಪೀಪಲ್ಗಳೆಲ್ಲ, ಅವ್ರು ಬಂದ್ಬಿಟ್ಟು ಒಂದು ದೊಡ್ಡ ಸೆಲೆಬ್ರಿಟಿ. ಆ್ಯಂಡ್ ಇನ್ನೊಂದು ಏನಪ್ಪ ಅಂತಂದರೆ, ಸೊ viratkohli ಹಾಗೂ ಅನುಷ್ಕಾ ಶರ್ಮಾ ಆಗಿರ್ಬೋದು, ಅವರ ಮಗಳಿಗಾಗಿರ್ಬೋದು ಒಂದು ಥ್ರೆಟನ್ ಬಂದಿದೆ. ಅದು ಏನಪ್ಪ ಅಂತಂದರೆ rape threatening actually. So viratkohli ಅವರು ಒಂದು 3 ಇಯರ್ಸ್ ಬ್ಯಾಕು ಒಂದು ಫಾರ್ಮಲ್ಲಿ ಇದ್ದಿಲ್ಲ, ನಿಮ್ಗೆ ಗೊತ್ತೇ ಇದೆ. ಸೊ ಒಂದು ಹಾರ್ಡ್ ಫೇಸ್ ಅಂತಲೇ ಹೇಳ್ಬೋದು. ಫಾರ್ಮಲ್ಲಿ ಇಲ್ಲ ಅನ್ನೋದಕ್ಕಿಂತ ಹೆಚ್ಚಾಗುತ್ತೆ ಏನಪ್ಪ ಅಂದರೆ, viratkohli ಮೇಲೆ ಎಕ್ಸ್ಪೆಕ್ಟೇಷನ್ಸ್ ಜಾಸ್ತಿ ಇರುತ್ತೆ. ಸೊ ಗೈಸ್, viratkohli ಯಾವುದೇ ಮ್ಯಾಚಿಗೆ ಬಂದರೂ 100 ಮಾಡಲೇಬೇಕು ಅಂತ ನಮ್ಮ ಇಂಡಿಯನ್ ಮೈಂಡ್ ಸೆಟ್ ಇರುತ್ತೆ. Because ಅದು ಎಮೋಷನ್, ನಾವು ಹಂಗೆ ಕನೆಕ್ಟ್ ಆಗಿರ್ತೀವಿ ಕ್ರಿಕೆಟ್ಗಾಗಲಿ ವಿರಾಟ್ ಕೊಹ್ಲಿಗಾಗಲಿ. ಸೊ ಅವ್ರು
ಫ್ರಸ್ಟ್ರೇಟೆಡ್ ಫ್ಯಾನ್ಸ್ಗಳು ತುಂಬ ಜನ ಇರ್ತಾರೆ ಗೈಸ್. ಅವರು ಹೋಗ್ಬಿಟ್ಟು ಈ ಥರ ಎಲ್ಲ ಕಮೆಂಟ್ ಮಾಡಿ, ಈ ಥರ ಎಲ್ಲ ಡಿಸಿಷನ್ ತೊಗೊಂಡು ಈ ಥರ ಮಾಡಿದ್ದಾರೆ ಅಂತ ಹೇಳಿದರು.
ಎಸ್, ಸೊ ಗೈಸ್ ಏನಪ್ಪ ಅಂತಂದರೆ, ಸೊ viratkohli ಅವರು 100 ಮಾಡಿಲ್ಲ, ಇಲ್ಲ ಔಟ್ ಆಗಿಬಿಟ್ರು ಬೇಗ ಅಂತಂದರೆ ಈ ICC ಮ್ಯಾಚಲ್ಲಿ ಆಗ್ಬೋದು. ಸೊ ಅವಾಗ ಏನಾಗುತ್ತೆ, ಆ ಥ್ರೆಟನ್ನ ಕದ್ಬಿಟ್ಟು ಅನುಷ್ಕಾ ಶರ್ಮಾ ಮೇಲೆ ಹಾಕೋದು ಆ್ಯಂಡ್ ಅವ್ರ ಮಗಳ ಮೇಲೆ ಹಾಕೋದು, ರೇಪ್ ಮಾಡ್ತೀವಿ ಅಂತೆಲ್ಲ ತುಂಬ ಇದು ಬಂದಿದೆ. ಸೊ ಅದನ್ನು ಒಂದು ಮೈಂಡಲ್ಲಿ ಹಿಡ್ಕೊಂಡು ಏನು ಮಾಡಿದರೆ, ಅವ್ರ ಮಗಳು ಫೋಟೋನು ಎಲ್ಲೂ ಇದು ಮಾಡಿಲ್ಲ. ಆ್ಯಂಡ್ ಅವರ ಮಗನೂ ಇವಾಗ ಏನು ಹುಟ್ಟಿದಾರೋ akaay ಅಂತ ಹೆಸರಿಟ್ಟಿದಾರಲ್ಲ, ಸೊ ಅವ್ರಿಗೂ ಕೂಡ ಒಂದು ಎಲ್ಲೂ ಫೋಟೋದಲ್ಲಿ ಕಾಣಿಸ್ಕೊಬಾರ್ದು ಆ್ಯಂಡ್ ಅವರು ನಾರ್ಮಲ್ ಆಗಿ ಜೀವನ ಮಾಡಬೇಕು. ಲೈಕ್ ಸೆಲೆಬ್ರಿಟಿ ಮಕ್ಳುಗಳಂತಂದರೆ ತುಂಬ ಜನ ಕ್ಯಾಮ್ರಾ ಹಿಡ್ಕೊಂಡು ಹೋಗ್ಬಿಡೋದು. ನಾರ್ತ್ ಮೀಡಿಯಾದವರೆಲ್ಲ ತುಂಬ ಜನ ಏನು ಮಾಡ್ತಾ ಇದ್ದಾರೆ ಅಂತಂದರೆ, ಮನೆ ಮುಂದೆನೇ ಹೋಗ್ಬಿಟ್ಟು ನಿಂತ್ಕೊಂಡ್ಬಿಡ್ತಾರೆ. ಸೊ ಅದೊಂಥರ ಅವ್ರ ಪ್ರೈವಸಿ ಲೈಫ್ಗೂ ಒಂದು ಲೈಕ್ ಒಂಥರ ಅನ್ಸುತ್ತಲ್ವ ಯಾರಿಗೇ ಆದ್ರೂ. ಪ್ರೈವೇಟ್ ಲೈಫ್ ಅಂತಲೂ ಎಲ್ಲರಿಗೂ ಇದ್ದೇ ಇರುತ್ತೆ, ಸೆಲೆಬ್ರಿಟೀಸ್ಗಾದ್ರೂ ಅಷ್ಟೇ, ನಾವಾದ್ರೂ ಅಷ್ಟೇ. ಸೊ ಒಂದ್ಸತಿ ಕ್ಯಾಮ್ರಾಗಳು ಹಿಡಿದ್ರೆ ಓಕೆ, ಬಟ್ ಅವ್ರು ಎನಿ ಟೈಮ್ ಕ್ಯಾಮ್ರಾ ಮುಂದೆ ಅವ್ರ ಪಬ್ಲಿಕ್ ಪ್ರೈವೇಟ್ ಲೈಫ್ನೂ ಪಬ್ಲಿಕ್ ತರಬೇಕು ಅಂತ ತುಂಬ ಜನ ವೆಯ್ಟ್ ಮಾಡ್ತಾ ಇರ್ತಾರೆ. ಸೊ ಅದು ಅವ್ರಿಗೆ ಇಷ್ಟ ಆಗಲ್ಲ. ಸೊ ಅದಕ್ಕೆ ಏನು ಮಾಡಿದ್ದಾರೆ, ಇಂಡಿಯಾದಲ್ಲಿ ಮಾಡಿದ್ರೆ ಲಾಸ್ಟ್ ಟೈಮ್ ಆಗಿತ್ತು ತುಂಬ ಜನ ಪ್ಯಾಪರಜಿ ಅಂತಲೇ ಕರಿಬೋದು. ಸೊ ತುಂಬ ಮೀಡಿಯಾಗಳು ಏನು ಮಾಡ್ಬಿಟ್ಟಿದ್ದಾರೆ, ಅವ್ರ ಹಿಂದೆ ಹೋಗಿ ಫೋಟೋಸ್ಗಳಾಗಲಿ ವೀಡಿಯೋಸ್ಗಳಾಗಲಿ ತೆಗಿಯೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ರು. ಸೊ ಅದಕ್ಕೋಸ್ಕರ ಈ ರೀಸನ್ ಈ ಸತಿ ಬೇಡವೇ ಬೇಡ ಅಂತ ಏನು ಮಾಡಿದ್ದಾರೆ, ಲಂಡನ್ಗೆ ಹೋಗಿದ್ದಾರೆ. ಲಂಡನಲ್ಲಿ ಡೆಲಿವರಿ ಮಾಡಿಕೊಂಡು 5 ದಿನ ಬಿಡ್ಕೊಂಡು ನ್ಯೂಸ್ ಕೊಟ್ಟಿದ್ದಾರೆ. ನೋಡಿ, 5 ದಿನದವರೆಗೂ ನಮಗೆ ನ್ಯೂಸೇ ಗೊತ್ತಿರಲಿಲ್ಲ, ಅವರಾಗ ಅವ್ರು ಅನೌನ್ಸ್ ಮಾಡಿದ್ಮೇಲೆ ನಮಗೆ ಗೊತ್ತಾಯಿತು. ಬಟ್ ನಾವು ABDಗೆ thanks ಹೇಳಬೇಕು, because ABD ಅವರು ಯೂಟ್ಯೂಬ್ ಚಾನಲ್ ಇದೆ, ಅಲ್ಲಿ ಅವರು ಅನೌನ್ಸ್ ಮಾಡಿದ್ರು. ಏನಪ್ಪಾ ಅಂತಂದರೆ, viratkohli ಅವರು ಯಾಕೆ ಈ ಇಂಡಿಯಾ ಇಂಗ್ಲೆಂಡ್ ಸೀರೀಸ್ ಆಡ್ತಿಲ್ಲ ಅಂದಿದ್ದಕ್ಕೆ ಅವರು ಒಂದು ಮಗುಗೆ ಜನ್ಮ ನೀಡ್ತಾ ಇದ್ದಾರೆ, ಅದಕ್ಕೆ ಲಂಡನ್ಗೆ ಹೋಗಿದ್ದಾರೆ ಅಂತ ಹೇಳ್ಬಿಟ್ರು ಫಸ್ಟೇನೆ. ಬಟ್ ಅದನ್ನ ಉಲ್ಟಾ ಮಾಡಿದ್ರು ಹಂಗೋ ಹಿಂಗೋ. ಬಟ್ ಸ್ಟಿಲ್ ನಾವು abd ಅವರು ಹೇಳಿದ್ದು ಕನ್ಫರ್ಮ್ ನಿಜ ಆಗೋಯ್ತು ಅಂತ ಎಂತು. ಸೊ ಬೇರೆ ಮೀಡಿಯಾಗ ಯಾರಿಗೂ ಸುದ್ದಿ ಗೊತ್ತಿಲ್ಲ, ಬಟ್ ABDಗೆ ಮಾತ್ರ ಗೊತ್ತಿರು. Because ABD ಅವರು ಗೊತ್ತೇ ಇದೆ, RCB blood, ಒಂದು ಬ್ರದರ್ ಥರ ನೋಡ್ತಾರೆ viratkohli ಅವರು.
IPL start ಆಗೋಕ್ಕೆ ಇನ್ನೇನು ಕ್ಷಣಗಣನೆ ಗುರು, ಇನ್ನೊಂದು ತಿಂಗಳಿದೆ ಮಾರ್ಚ್ ಎಂಡಿಂದ. ಸೊ IPL start ಆಗುತ್ತೆ. ಯಾರೆಲ್ಲ ವೆಯ್ಟ್ ಮಾಡ್ತಾ ಇದ್ದೀರಾ RCB ಮ್ಯಾಚಸ್ಗೆ, ಕಮೆಂಟ್ ಸೆಕ್ಷನಲ್ಲಿ ಜೈ RCB ಅಂತ ಕಮೆಂಟ್ ಮಾಡಿ.
ಸೊ ಗೈಸ್, ಈ ಸಲ ಕಪ್ ನಮ್ಮದೇನಾ?
ಎಸ್, ನಮ್ಮದೇ.
14 ವರ್ಷದಿಂದ ಸಪೋರ್ಟ್ ಮಾಡ್ತಾ ಇದ್ದೀವಿ. ಇನ್ನೂ 10 ವರ್ಷ ಅಲ್ಲ 20 ವರ್ಷ ಆದರೂ ನಾವು RCBಗೆ ಸಪೋರ್ಟ್ ಮಾಡ್ತಾನೆ ಇರ್ತೀವಿ. ಆದರೂ ಏನೂ ಮಾಡೋಕ್ಕಾಗಲ್ಲ. ಇನ್ ಕೇಸ್ Virat Kohliಗೆ ಗೆಲ್ಲಕ್ಕಾಗಿಲ್ಲ ಅಂದರು ಅವರ ಮಗ ಆದಂಥ akaay ಆದರೂ ಗೆಲ್ಲಿ ಅಂತ ಅಲ್ಲಿವರೆಗೂ ಸಪೋರ್ಟ್ ಮಾಡ್ತೀವಿ ಗುರು, ತಲೆ ಕೆಡ್ಸ್ಕೊಂಬಿಡಿ. ಆ್ಯಂಡ್ ನಿನ್ನೆ ತುಂಬ ಮೀಮ್ಸ್ಗಳು ನೋಡ್ತಾ ಇದ್ದೆ. ಸೊ ಆ್ಯಕ್ಚುಲಿ ಏನಪ್ಪ ಮೀಮ್ಸ್ಗಳು ಅಂತಂದರೆ, akaay ಮತ್ತು abd de Villiers ಮಗ ಇಬ್ಬರು ಒಂದೇ ಟೀಮಲ್ಲಿ RCBಲಿ ಆಡ್ತಾ ಇರ್ತಾರೆ, ಅವರು ಗೆಲ್ಸ್ಕೊಡ್ತಾರೆ ಅಂತ. ಸೊ ಎನಿವೇಸ್ ಅಲ್ಲಿವರೆಗೂ ಹೋಗೋದು ಬೇಡ, ನಮಗೂ ತುಂಬ ಚಿಕ್ಕ ವಯಸ್ಸಿಂದ ಕನಸಿದೆ ನಮ್ಮ RCB win ಆಗಬೇಕು ಅಂತ. ಆ್ಯಂಡ್ ಎಷ್ಟೋ ಸತಿ ಹತ್ರ ಹತ್ರ ಬಂದು ಸೋತೋಗ್ಬಿಟ್ಟಿದ್ದೀವಿ, ಬಟ್ ಸ್ಟಿಲ್ ಇನ್ನೂ ಕ್ವಿಟ್ ಮಾಡಿಲ್ಲ ನಾವು. RCBಗೆ ಏನು ಸಪೋರ್ಟ್ ಬೇಕೋ ನಾವು ಅದನ್ನು ಮಾಡೇ ಮಾಡ್ತೀವಿ. ಆ್ಯಂಡ್ ತುಂಬ ಜನ ಏನಂತ ಹೇಳ್ತಾರೆ, ನಾವು ಪಕ್ಕದ ಮನೆ ಅಂಕಲ್ಗಳ ಫ್ಯಾನ್ಸ್ ಥರ ಅಲ್ಲ, ಒಬ್ರು ಬಿಟ್ಟೋಗ್ಬಿಟ್ರೆ ಆ ಟೀಮ್ನ ಸಪೋರ್ಟ್ ಮಾಡದೇ ಇರೋಕ್ಕಾಗಲ್ಲ ನಾವು. ಬಟ್ ನಾವು Virat Kohliಗೆ ಅಂತ ಸಪೋರ್ಟ್ ಮಾಡ್ತಿಲ್ಲ, ಬ್ಯಾಂಗ್ಳೂರ್ ಅಂತ ನಾವು ಸಪೋರ್ಟ್ ಮಾಡ್ತಾ ಇರೋದು. ಸೊ ಇದೇ ರೀತಿ ನಾವು ವೆಯ್ಟ್ ಮಾಡ್ತಾ ಇದೀವಿ. ಆ್ಯಂಡ್ ನೀವು ತುಂಬ ಜನ IPL ಬಗ್ಗೆ ವಿಡಿಯೋ ಮಾಡಿ ಅಂತಲೂ ಕೂಡ ಕೇಳ್ತಾ ಇದ್ದೀರಾ. ಸೊ IPL ಬಗ್ಗೆನೂ ಕೂಡ ವಿಡಿಯೋ ಮಾಡ್ತೀವಿ.
ಸೊ IPL ಬಗ್ಗೆನೂ ತುಂಬ ಅಪ್ಡೇಟ್ಸ್ಗಳು ಕೊಡ್ತೀವಿ. ಇನ್ನೇನು ಇನ್ನೊಂದು ತಿಂಗಳಿದೆ, ನಾವಂತೂ ತುಂಬ ವೆಯ್ಟ್ ಮಾಡ್ತಾ ಇದ್ದೀವಿ ಯಾವಾಗ IPL start ಆಗ್ತಾ ಇದೆ ಅಂತ. ಇನ್ನೊಂದು ತಿಂಗಳು ಯಾವಾಗ ಆಗುತ್ತೆ ಅಂತ ಕಾಯ್ತಾ ಇದ್ದೀವಿ. ಆ್ಯಂಡ್ ಪ್ರತಿ pin to pin updates so ನಮ್ಮ ಚಾನಲಲ್ಲಿ ನಿಮಗೆ ಸಿಗುತ್ತೆ. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೋಬೋದು.
ಆ್ಯಂಡ್ ಇನ್ನೊಂದೇನಪ್ಪ ಹ್ಯಾಪಿ ನ್ಯೂಸ್ ಅಂತಂದರೆ, ನಿನ್ನೆ ಮ್ಯಾಚು ಬೆಂಗಳೂರು ಬುಲ್ಸ್ ಅವರು ಗೆದ್ದಿದ್ದಾರೆ, ಬಟ್ ಪ್ಲೇ ಆಫ್ಗೆ ಹೋಗಲಿಕ್ಕೆ ಆಗಲಿಲ್ಲ ಸ್ನೇಹಿತರೆ.
I think ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀವಿ. viratkohli ಅವರ ಸಣ್ಣ ಅಪ್ಡೇಟ್ ಇದು, ಸಣ್ಣದೇನು ದೊಡ್ಡದೇನೆ ಅಪ್ಡೇಟ್ ಇದು. ಸೊ ಮಗು ಜನನ ಆಗಿದ್ದು. ಆ್ಯಂಡ್ ನೆಕ್ಸ್ಟ್ ವೀಡಿಯೋಗಾಗಿ ವೆಯ್ಟ್ ಮಾಡ್ತಾರೆ. ಅಲ್ಲಿ ತನಕ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬಾಯ್.